ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha rangaswamy Kannada vlogsಗೆ ಸ್ವಾಗತ. ನಾನಿವತ್ತು ಒಂದು ನಮ್ಮ ತೋಟದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ತೋಟದಲ್ಲಿ ಯಾವ ರೀತಿ ಕೆಲಸ ನಡೀತಾ ಇದೆ, ಏನೇನೆಲ್ಲ ಮಾಡಿಸ್ತಾ ಇದ್ದೀವಿ, ಇನ್ಮೇಲೆ ಬೇಸಿಗೆ ಶುರು ಆಯ್ತಲ್ಲ, ಹಾಗಾಗಿ ಏನೇನು ಕೆಲಸ ನಡೆಸ್ತಾ ಇದ್ದೀವಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮದು ಅಡಿಕೆ ತೋಟ ಬಂದು ಈಗ ಐದು ವರ್ಷದ ಗಿಡಗಳು. ಹಾಗಾಗಿ ತೋಟಕ್ಕೆ ಮಣ್ಣು ಹೊಡೆಸ್ಬೇಕಿತ್ತು. ಕೆರೆ ಮಣ್ಣು ಹೊಡೆಸ್ತಾ ಇದ್ದೀವಿ. ಕೆರೆ ಮಣ್ಣು ಹೊಡೆಸೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಹಾಗಾಗಿ ಈ ರೀತಿ ಒಂದು ಅರವತ್ತು ಲೋಡ್ ಮಣ್ಣು ಹೊಡೆಸಿದ್ವಿ ತೋಟಕ್ಕೆ. ಮಣ್ಣು ಯಾವ ರೀತಿ ಹೊಡಿತಾರೆ, ಅಡಿಕೆ ಗಿಡದ ಅಡಿಕೆ ಗಿಡಗಳಿಗೆ ಟ್ಯಾಕ್ಟ್ರಿ ಎಲ್ಲಿ ಹೊಡಿತಾರೆ, ಹೆಂಗೆ ಎಲ್ಲ ಇದು ಮಾಡ್ತಾರೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋನ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿ ವಿಡಿಯೋ ಹಾಗೆ ರಾ ಹಾಗೆ ಇಟ್ಟಿದ್ದೀನಿ ನೋಡಿ ಫುಲ್ಲು. ಯಾವ ರೀತಿ ಅಡಿಕೆ ಗಿಡದ ನಡುವೆ ಟ್ಯಾಕ್ಟ್ರಿ ಬಂದು ಯಾವ ರೀತಿ ಮಣ್ಣು ಹೊಡೆಯುತ್ತೆ, ಹೇಗೆಲ್ಲ ಇರುತ್ತೆ, ಅಡಿಕೆ ಗಿಡದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಹೇಗಿದೆ ಮಣ್ಣು, ಈ ರೀತಿ ಇದೆ ಕೆರೆ ಮಣ್ಣು. ಹತ್ತು ಒಂದೊಂದು ಲೋಡಿಗೆ ಒಂದೊಂದು ಟ್ಯಾಕ್ಟ್ರಿ ಹತ್ತತ್ತು ಲೋಡ್ ಮಣ್ಣು ಹೊಡಿತಾಯಿದ್ರು. ಅರವತ್ತು ಲೋಡು ಮಣ್ಣು ಹೊಡೆಸಿದ್ದೀವಿ. ತುಂಬ ಚೆನ್ನಾಗಿದೆ ಮಣ್ಣು. ಈ ಮಣ್ಣು ಹೊಡ್ಸೋದ್ರಿಂದ ಅಡಿಕೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ರೈಟಿಗೆ ಬರಲಿ,
ಮುಂದಿನ ವರ್ಷ ಅಷ್ಟೊತ್ತಿಗೆ ಫುಲ್ಲು ಅಡಿಕೆ ಎಲ್ಲಿಂದ ಅಲ್ಲಿ ಅಡಿಕೆ ಅಷ್ಟು ಗೊಂಚಲು ಅಡಿಕೆ ಬರುತ್ತೆ.
ಸ್ವಲ್ಪ ರೈಟಿಗೆ, ಸ್ವಲ್ಪ ರೈಟಿಗೆ. ಹಾಂ, ಸೀದಾ ಬಾ ಅನ್ನು.
ಹಾಗಾಗಿ ಈ ರೀತಿ ಮಣ್ಣು ಹೊಡೆಸಿದ್ದೀವಿ ನಾವು. ನೆಕ್ಸ್ಟ್ ನಾನು ಮ ಹೋದಾಗ ತೋಟ ಗಿಡಗಳೆಲ್ಲ ಯಾವ ರೀತಿ ಬಂದಿದ್ದಾವೆ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಏ ಸೀದಾ ಬಾ, ಸೀದಾ.
ವಿಡಿಯೋ ಎಲ್ಲ ಪೂರ್ತಿಯಾಗಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.
ಸ್ವಲ್ಪ ಲೆಫ್ಟು, ಸ್ವಲ್ಪ ಲೆಫ್ಟು. ಏ ಕರೆಕ್ಟ್ ಐತೆ, ಬರಲಿ ಬಿಡು. ಕರೆಕ್ಟ್ ಐತೆ, ಬರಲಿ ಬಿಡು. ಇದನ್ನ ಹತ್ತ ಕೆಡವು, ಹತ್ತ ಕೆಡವು, ದೂರ ಹೋಗಿಲ್ಲ ಇದು ಹಿಂದಕ್ಕೆ. ಚೂರು ಲೆಫ್ಟು, ಸ್ವಲ್ಪ ಲೆಫ್ಟು. ಮುಂದೆ ಮುಂದಕ್ಕೆ ಲೆಫ್ಟಿಗೆ ಬಾ ಅನ್ನು, ಮುಂದಕ್ಕೆ ಲೆಫ್ಟಿಗೆ ಬಾ ಅನ್ನು.
ಕರೆಕ್ಟ್ ಐತ್ ಬಿಡ, ಕರೆಕ್ಟ್ ಐತ್ ಬಿಡ, ಏನಾಗಲ್ಲ ಬಿಡು.
ಇಲ್ಲಿ ಅಡಿಕೆ ಗಿಡ.
ಹಾಂ, ಸಾಕು ಬಿಡ, ಸಾಕು ಬಿಡ, ಸಾಕು.
ಕೊಡೆ.
ಎತ್ತ.
ಹೋಗ ಎಲ್ಲಿಗೆ ಹೋಗ್ತೀಯಾ? ಗಾಡಿ ತಕ್ಕ ಏನ್ ಮಾಡಕ್ ಹೋಗ್ತೀಯಾ? ಹೋಗ್ತೀಯಾ?
ಹೋಗು ಹೋಗು, ಈ ಟ್ಯಾಕ್ಟ್ರಿ ಎತ್ಕೊಂಡು ಹೋಗು.
ಹೋಗು, ಕೈ ಹೋಗು. ಹಾ,
ಟಿ ವಿ ಎಸ್ನಾಗ ಏನು ಮಾಡಕ್ಕೆ ಹೋಗು, ಇನ್ನೊಂದು ಗಾಡಿ ಬರುವಂತ ಆ ಕಡೆಯಿಂದ ವಾಪಸ್ಸು.
ಮತ್ತೆ ಕಾರಣಕ್ಕೆ ಹೋಗದ್ನ
ಸಾಕು, ಜರ್ಕ್ ಹೊಡೆದು ಮುಂದಕ್ಕೆ ಹೋಗು ಅನ್ನು.
ಆ ಕಡೆ ಮಗ್ಳಿಗೆ ಮಗ್ಳ ಮುಗ್ದ ಯಾವ್ದು ಉಳಿತಾಯ ಮತ್ತೆ ಇನ್ನೊಂದ್ ಸತಿ ಬರ್ಬೇಕಾರೆ ಬರ್ಬೇಡ ನೀನು, ಹತ್ಕೊಂಡ್ ಬಂದ್ಬಿಡ್ತಾವ ಅವು.
ಇಳಿಸು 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 ಅನ್ನು, ಇಳಿಸು ಅನ್ನು.
ಒಂದು ಎರಡು ಮೂರು ನಾಲ್ಕು ರೌಂಡ್ ಕಮ್ಮಿ ಆಯ್ತು ತಿಂಗ್ಳು.
ಅದೇ ಮತ್ತೆ ಅದನ್ನ ಎಳ್ಸಾಡ್ಬೇಕಾಗತ್ತೆ ಈಗ.
ಚೂರು ಮುಂದ್ಕೋಗು, ಮುಂದಕ್ಕೆ ಮುಂದಕ್ಕೆ.
ಸಾಕು.
ಭಾರಿ ಚೆನ್ನಾಗಿ ಬಿಡೋದು ಮಾತಾಡೋದು.
ಚೆನ್ನಾಗೈತೆ ಅಣ್ಣ.
ಸಾಗಿ ದೇಗೆರೆ ಕೆರೆಗೆ ಹೊಡೆದ್ರೆ, ದೇಗೆರೆ ಕೆರೆಗೆಲ್ಲ ಹೊಡೆದ್ರೆ.
ಹಾಂ.